ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ ಮೇಡಮ್.
ಹ್ಞೂ ಹ್ಞೂ
ನಮ್ಮ ಶಾಪ್ ನೇಮ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಅಂದರೆ ರೋಡುದ್ದಕ್ಕೂ ಕರೀತಾರೆ, ಜೊತೆಗೆ ಕನ್ಫ್ಯೂಷನ್ ಮಾಡೋಂಥ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ ಅಂತ ಹೇಳ್ತಾ ನಮ್ಮ Rajatha Complex ಮೆಟ್ಲತ್ತಿ ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಶಾಪು ನಿಮಗೆ ಬೋಲ್ಡೇ ಹಾಕಿರ್ತೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರ್ ಕೊಟ್ಟಿರ್ತೀವಿ ಸ್ಕ್ರೀನ್ ಮೇಲೆ, ಆ ನಂಬರಿಗೆ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದಂಥ ಸಾರಿ ಸಿಕ್ಕತ್ತೆ. ಅಂದರೆ ಗಿಫ್ಟಿಂಗ್ ಅಪ್ ಟು ವೆಡ್ಡಿಂಗ್ವರೆಗೂ, ಸೆಲೆಬ್ರಿಟಿ ಸಾರೀಸ್ವರೆಗೂ ಪ್ರತಿಯೊಂದು ವೆರೈಟೀಸು ನಮ್ಮಲ್ಲಿ ಸಿಕ್ಕತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕೊನೆವರೆಗೂ ನೋಡಿದ್ರೆ ನಿಮಗೆ ಎಲ್ಲ ವೆರೈಟೀಸ್ಗಳು ಗೊತ್ತಾಗುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ನಾನು ಇವತ್ತಿನ ವಿಡಿಯೋ ತೋರಿಸ್ತೀನಿ ನಿಮಗೆ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಕೈಯಲ್ಲಿರೋದೇ ಸೂಪರ್ ಆಗಿದೆ ಸರ್.
ಮೇಡಮ್ ನೋಡಿ, ಈ ಸಲ ಒಂದು ಡಿಫ್ರೆಂಟಾಗಿರೋ ಐಟಮ್ ತಗೊಂಡಿದ್ದೀನಿ.
ಎಸ್ ಸರ್.
ಇದು ಬಂದು ಆ್ಯಕ್ಚುಲಿ ಬುಟ್ಟ ಐಟಮ್, ನಿಮಗೆ ಗಿಫ್ಟಿಂಗ್ ಕೊಡ್ಲಿಕ್ಕಂತೂ ಸಖತ್ತಾಗಿದೆ ಐಟಮು. ಬೆಲೆ ಎಷ್ಟು ಕೊಡ್ತಾರೆ ಮೇಡಮ್ ಇದು?
ಹಾಂ, Thousand hundred ಅವಾ
ಬರೀ ಸಾವಿರದ ನೂರು ರೂಪಾಯಿ madam. Thousand hundred rupees. Quality feel ಮಾಡಿ madam, super quality.
sir? Double colour,
Yes, double colour contrast ಬರುತ್ತೆ.
ಪೀಕಾಕ್ ಟಿ ಬ್ಲೂ ಅಂತ ಹೇಳ್ತೀವಲ್ಲ, ಆ ಥರ ಬ್ಲೂ ವಿತ್ ಗ್ರೀನ್ ಕಾಂಬಿನೇಷನ್ ಬರುವಂಥದ್ದು.
ಬ್ಯೂಟಿಫುಲ್ ಆಗಿದೆ ಮೇಡಮ್ ಸಾರಿ ಅಂತೂ ನೋಡಿ.
ಸಖತ್ತಾಗಿದೆ ಸೀರೆ.
ಸಾಕ ಕ್ಲಾತ್ ಅಂತೂ ತುಂಬ ಸಾಫ್ಟು.
ಬ್ಲೌಸ್ ಹೇಗೆ ಬರುತ್ತೆ ಸರ್?
ಬ್ಲೌಸ್ ಕಾಂಟ್ರಾಸ್ಟ್ ಮೇಡಮ್, ಇದು ಬ್ಲೌಸ್ ಬ್ರೊಕೆಟ್ ಬ್ಲೌಸ್ ತುಂಬ ರಿಚ್ ಆಗಿದೆ.
ಓ, ಬ್ರೊಕೆಟ್ ಬ್ಲೌಸು ಬರುತ್ತೆ. ಸೂಪರ್.
ಬೆಲೆನೂ ಕೂಡ ತುಂಬ ರೀಸನಬಲು, ಬರೀ ಸಾವಿರದ ನೂರು ರೂಪಾಯಿ.
ಹಾಂ,
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಕಲರ್ಸ್ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಯ ಬೆಲೆ ಬಂದ್ಬಿಟ್ಟು ಬರೀ ಸಾವಿರದ ನೂರು ರೂಪಾಯಿ ಆಗಿರುತ್ತೆ. ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್ ಆಸಮ್ ಆಗಿದೆ.
ಮಸ್ತ್
ಆ್ಯಂಡ್ ಈ ದಿನದ ವೆರೈಟೀಸ್ಗಳೆಲ್ಲ I just promise you that ಎಲ್ಲ ಹೋಲ್ ಕಲೆಕ್ಷನ್ಸೇ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ವೆರೈಟೀಸ್ ಚೆನ್ನಾಗಿದೆ.
ಹೇಗಿದೆ ಅಂದರೆ ಮೇಡಮ್ ಅಂದರೆ ಸಾರೀಸ್ ಇದು ಆ್ಯಕ್ಚುಲಿ ಇದು ಈ ಬೆಲೆಗೆ ಈ ಪ್ರೈಸ್ಗೆ ಇದು ತುಂಬ ವರ್ತಿ ಸಾರಿ.
ಹಾಂ, ಎಸ್.
ನೀವು ಸುಮ್ಮನೆ ಜಸ್ಟ್ ಈ ಕಡೆ ಹಂಗೆ ಸುಮ್ಮನೆ ಕ್ಯಾಮ್ರಾ ತಿರ್ಗಿಸಿ ಈ ಕಡೆಗೆ ಒಂದು ರೌಂಡ್ ಹಂಗೆ ನೋಡಿ, ಎಲ್ಲ ಹುಡುಗರು ಸ್ಟನ್ ಆಗ್ಬಿಟ್ಟಾರೆ ಈ ಬೆಲೆಗೆ ಈ ಪ್ರೈಸ್ಗೆ ಈ ಸಾರಿ ಬಂದಿದೆಯಾ ಅಂದ್ಬಿಟ್ಟು ನೋಡಿ. ಅಲ್ಲೇ ಹೆಂಗೆ ಕುಂದ್ಬಿಡೋರು ಲೈನ್ಗೆ, ಅಷ್ಟು ಚೆನ್ನಾಗಿ.
ಸೊ ಹೊಸ ವೆರೈಟೀಸ್ ಎಲ್ಲ ಬಂದಿದಲ್ಲ ಸರ್?
ಎಸ್ ಮೇಡಮ್, ಬಂದಿದೆ, ತುಂಬ ಚೆನ್ನಾಗಿದೆ ವೆರೈಟೀಸು.
ಹ್ಞೂ,
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ನಾನು ನಿಮಗೆ ತೌಸಂಡ್ ಹಂಡ್ರೆಡ್ ರುಪೀಸಲ್ಲಿ ಕೊಡ್ತಾ ಇದ್ದೀನಿ.
ಸೂಪರ್.
ಕಲರ್ ಮೇಡಮ್ ಯಾವ್ದು ಹಾಕ್ಲಿ? ಈ ಕಲರ್ ಹಾಕ್ಲಿ, ಈ ಕಲರ್ ಹಾಕ್ಲಾ ಮೇಡಮ್?
ಆ್ಯಕ್ಚುಲಾಗಿ ಎರಡು ಚೆನ್ನಾಗಿದೆ, ಇದೆ ಹಾಕಿ ಸರ್.
ಇದೇ ಹಾಕ್ಬಿಡ ಮೇಡಮ್.
ಹಾಂ,
ಹೊಸ ಕಲರು, ಸೂಪರ್ ಕಲರು. ಇದು ಲ್ಯಾವೆಂಡ್ರಿಗೆ ಒಂಥರ ಕಲರ್ ಮಿಕ್ಸು, ಏನೋ ಒಂಥರದಲ್ಲಿ ಒಂಥರ ಅಂದ್ಬಿಟ್ಟು ಹೊಸ ಥರ.
ಈ ಆನಿಯನ್ ಪಿಂಕ್ ಅಂತ ಹೇಳ್ತಾರಲ್ಲ, ಅತ್ತಾನೆ ಸರ್?
ಎಸ್ ಮೇಡಮ್, ಭಾಳ ಭಾಳ ಚೆನ್ನಾಗಿದೆ ಕಲರು.
ಹಾಂ,
ಡಿಸೈನ್ ಅಂತೂ super, digital print saree, beautiful saree.
ಹ್ಞೂ,
Cloth ಅಂತೂ ಸಖತ್ತಾಗಿದೆ. ಬೆಲೆ ಬಂದು ಬರೀ thousand two hundred rupees.
Super sir. So friends ನೋಡ್ತಾ ಇದ್ರಲ್ಲ, ಸಾವಿರದ ಇನ್ನೂರು ರೂಪಾಯಿ ಬೆಲೆ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಕಲರ್ಸ್ಗಳು observe ಮಾಡಿ ಮೇಡಮ್.
ತುಂಬಾ ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ. ಆಲ್ಮೋಸ್ಟ್ ಇವಾಗ ತೋರಿಸುವಂಥ ಸ್ಯಾರೀಸ್ಗಳೆಲ್ಲ ಬಂದ್ಬಿಟ್ಟು completely budget friendly, affordable price, quality, designs, varieties ಎಲ್ಲ ಅದ್ರ ಬಗ್ಗೆ ಎರಡು ಮಾತೇ ಆಡೋಗಿಲ್ಲ, ಅಷ್ಟು ಈ ಕಲೆಕ್ಷನ್ಸ್ ಇದೆ.
ಕಲರ್ ನೋಡಿ ಮೇಡಮ್ ಹೇಗಿದೆ ಪ್ರಿಂಟ್ಗಳಂತೂ ಸೂಪರ್ ಆಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ವೆರೈಟಿದು.
ಹಾಂ
ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, ಸಾವಿರದ ಇನ್ನೂರು ರೂಪಾಯಿ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಸಾರೀಸ್ ನೋಡಿ madam.
Yes sir, super.
Madam next ನಾನು ನಿಮಗೆ ಕೊಡ್ತಾ ಒಂದು check saree, complete body checks ಬಂದು ಒಂದು ಸೈಡ್ ಬಿಗ್ಗು ಒಂದು ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ.
ಹಾಂ ಹಾಂ
ಇದು ಬಂದು ಮಿನಿ ಕಂಚಿ ಸಾರಿ.
ಹ್ಞೂ
ಇದ್ರ ಬೆಲೆ ಬಂದು ನಿಮಗೆ thousand four hundred rupees madam, ಸಾವಿರದ ನಾನ್ನೂರು ರೂಪಾಯಿ.
super
ಕಲರ್ಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರು. ನಮ್ಮಲ್ಲಿ ನೀವು ಮಿಸ್ ಮ್ಯಾಚ್ ಮಾಡಿ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಹತ್ತು ಸೀರೆ ಮೇಲೆ ಖರೀದಿ ಮಾಡಿದ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಕ್ಕತ್ತೆ. ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ thousand five hundred rupees worth gift ಕೂಡ ಸಿಕ್ಕತ್ತೆ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮು ನಾನು ನಿಮಗೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸಲ್ಲಿ ಕೊಡ್ತಾ ಇದ್ದೀನಿ ನೋಡಿ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಡಿಸೈನ್ಸ್ ಆಸಮ್ ಆಗಿದೆ.
ಮೇಡಮ್ ಯಾವ ಕಲರ್ ಹಾಕಲಿ ಯಾವ ಕಲರ್ ಬಿಡಲಿ ಅಂತ ಇದೇ ಚೆನ್ನಾಗಿದೆಯಾ ನೋಡಿ ಮೇಡಮ್.
ಅದೇ ಚೆನ್ನಾಗಿದೆ ಸರ್, ಪರ್ಪಲ್. ಹಾಂ ಎಸ್
ಇದ್ರ ಬೆಲೆ ಬಂದು ನಿಮಗೆ
ಹಾಂ
ತೌಸಂಡ್ ಎಷ್ಟಪ್ಪ? ಒಂದೂವರೆ ಸಾವಿರನಾ? ಹಾಂ, ಒಂದೂವರೆ ಸಾವಿರ madam, thousand five hundred.
Okay.
Super ಇದೆ madam saree. Thousand five hundred rupees, beautiful saree with tissue, excellent ಆಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್ ನೋಡಿ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದಕ್ಕಿಂತ ಒಂದು.
ರೀಸೆಂಟ್ ಟೈಮ್ಸಲ್ಲಿ ಟಿಶ್ಯೂ ತುಂಬ ಟ್ರೆಂಡಿ ಆಗಿದೆ ಅಲ್ಲ ಸರ್?
ಎಸ್ ಮೇಡಮ್, ಈಗ ಟ್ರೆಂಡು ಟಿಶ್ಯೂನೇ, ಬಟ್ ನಾನು ಟಿಶ್ಯೂನಲ್ಲಿ ಸ್ವಲ್ಪ ಎಲ್ಲ ಪ್ರೀಮಿಯರ್ ಕ್ವಾಲಿಟಿನೇ ಇಡ್ತೀನಿ ಮೇಡಮ್. ನಾರ್ಮಲ್ ಕ್ವಾಲಿಟಿ ಇಡೋಕ್ಕೆ ಹೋಗಲ್ಲ, ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದೇ ಮೇಂಟೈನ್ ಮಾಡ್ತೀನಿ.
ಹ್ಞೂ
ಯಾಕಂದ್ರೆ ಸುಮ್ಮನೆ ಕಸ್ಟಮರ್ ಹತ್ರ ಒಂದು ಸಲ ರೆಪ್ಯುಟೇಷನ್ ಆದರೆ ಮತ್ತೆ ಕಸ್ಟಮರ್ ಬರಲ್ಲ.
ಹೌದು.
ಹಾಗಾಗಿ ನಾನು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿ ಮೇಂಟೈನ್ ಮಾಡ್ತೀನಿ ನೋಡಿ. ಇದೆಲ್ಲ ಬಂದು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಟಿಶ್ಯೂ ಸ್ಯಾರೀಸ್ ನೋಡಿ, ಬ್ಯೂಟಿಫುಲ್ ಆಗಿದೆ ಸ್ಯಾರೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ವರ್ತುಳ್ಳ ಈ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳು ನಿಮಗೆ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ.
ಎಸ್
ಸ್ಟೋರ್ ವಿಸಿಟ್ ಮಾಡಿದ್ರೆ ತುಂಬ collections thousand five hundred rupees ರೇಂಜಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು pure tussar silk saree.
Okay, tussar silk.
Tussar silk saree ಸಖತ್ತಾಗಿದೆ ಐಟಮು.
ಹ್ಞೂ
ಬೆಲೆನೂ ಕೂಡ ತುಂಬ ರೀಸನಬಲು. ಬೆಲೆ ಬಂದು ನಿಮಗಿದು thousand six hundred rupees madam.
ಹ್ಞೂ ಸಾವಿರದ ಆರುನೂರು.
Banaras saree ನೋಡಿ, ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್.
ಹ್ಞೂ
ಇದನ್ನು ಶಿಫಾನ್ ಜಾರ್ಜೆಟಲ್ಲಿ ಬರುತ್ತಲ್ಲ ಆ ಥರ ವೆರೈಟಿ, ಬಟ್ ಇದು ಶಿಫಾನ್ ಜಾರ್ಜೆಟ್ ಅಲ್ಲ, ಇದು ಬನಾರಸಿ ಐಟಮ್ ಬರುತ್ತೆ.
ಹ್ಞೂ ಹ್ಞೂ
ವೆರೈಟಿ ಸಖತ್ತಾಗಿದೆ. ಬೆಲೆ ಕೊಂಡು ಬಂದು ನಿಮಗೆ thousand six hundred rupees madam. ನೋಡಿ ಕಲರ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು ನೋಡಿ, ಎಲ್ಲ ಡಿಫ್ರೆಂಟ್ ಕಲರ್ಸ್ಗಳು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ವರ್ತುಳ್ಳ ಈ ಸೀರೆ ನಿಮಗೆ ಬೇಕಾದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ತುಂಬಾ ಸೂಪರ್ ಆಗಿದೆ ಸರ್ ಈ collections.
Yes madam, super ಇದೆ ಐಟಮು ಕೂಡ.
ಹಾಂ
ಕ್ವಾಲಿಟಿ ವೈಸ್ ಆಗಲಿ ಮತ್ತೊಂದಾಗಲಿ ಎಲ್ಲ ತುಂಬ ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ beautiful saris Madam.
okay sir.
ನೋಡಿ ಈಗ ಕೊಡ್ತಾ ಇರೋದು ಪ್ಯೂರ್ ಬನಾರಸ್.
ಓಕೆ, ಹಾಂ ಹಾಂ
ಇದು ಬನಾರಸ್ಸು. ಬನಾರಸ್ಸಲ್ಲಿ ಬೆಲೆ ಬಂದು ತುಂಬ ರೀಸನಬಲ್, ಸಾವಿರದ ಎಂಟುನೂರು ರೂಪಾಯಿ madam.
Super.
Thousand eight hundred rupees pure Banaras ಬರುತ್ತೆ ನೋಡಿ.
ವಾ
ಸೂಪರ್ ಆಗಿದೆ ವೆರೈಟಿ ಇದು. ಕಲರು ಕಾಂಬಿನೇಷನ್ಸು ಡಿಸೈನ್ಸು ಎಲ್ಲ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ನೋಡಿ ಸರ್. ಕಂಪ್ಲೀಟ್ ಡಿಫ್ರೆಂಟ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬನಾರಸಿ ಸ್ಯಾರೀಸ್ಗಳು ಅಷ್ಟು ಚೆನ್ನಾಗಿದೆ, ಯುನೀಕ್ ಆಗಿದೆ. ಇದರ ಝರಿ ಬಂದ್ಬಿಟ್ಟು ನಮಗೆ ಯೂಶುವಲ್ ಆಗಿರೋದಕ್ಕಿಂತ ಕ್ವಾಲಿಟಿ ತುಂಬ ಪ್ರೀಮಿಯಮ್ ಆಗಿ ಮಾಡಿಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಿಮಗೆ ಪೇಸ್ಟಲ್ ಕಲರ್ಸು ಇದೆ, ಡಾರ್ಕರ್ ಶೇಡ್ಸು ಇದೆ.
ಎಸ್,
ನಿಮ್ಗೆ ಯಾವ ಕಲರ್ ಬೇಕಾದರೂ, ಯಾವ ಸ್ಯಾರಿ ಬೇಕಾದರೂ ನೀವು ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಬನ್ನಿ ಖರೀದಿ ಮಾಡಿ. ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಒಂದು ಬ್ಯೂಟಿಫುಲ್ ಸ್ಯಾರೀಸ್ನ ತೋರಿಸಿದ್ದೀನಿ ನಾನು ನಿಮಗೆ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.
Thank you so much.